ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ವೀಕ್ಷಕರೇ, ಈ ವಿಷಯವನ್ನು ನೀವು ಆಗಾಗ ಕೇಳ್ತಾ ಇರ್ತೀರಾ, ತುಳಸಿಯನ್ನು ಗಣೇಶನ ಪೂಜೆಯಲ್ಲಿ ಬಳಸಬಾರದು ಅಂತ ಹೇಳಿ. ಆದರೆ ಯಾರೂ ಕೂಡ ಅದಕ್ಕೆ ಕಾರಣವನ್ನು ಕೊಡೋದಿಲ್ಲ. ಯಾಕೆ ನಾವು ತುಳಸಿಯನ್ನು ಗಣೇಶನ ಪೂಜೆಯಲ್ಲಿ ಬಳಸಬಾರದು? ಇದಕ್ಕೆ ಸಂಬಂಧಿಸಿ ಪುರಾಣದಲ್ಲಿ ಒಂದು ಇತಿಹಾಸ ಇದೆ. ತುಳಸಿದೇವಿ ವೃಷಭಧ್ವಜ ಅನ್ನೋ ಒಬ್ಬ ರಾಜ ದಂಪತಿಗಳಲ್ಲಿ ಲಕ್ಷ್ಮಿಯ ಅಂಶಳಾಗಿ ಹುಟ್ಟುತ್ತಾಳೆ. ಅಂದರೆ ಆದಿಶಕ್ತಿ ಲಕ್ಷ್ಮಿಗೆ ಒಂದು ಶಾಪ ಇರುತ್ತೆ. ಆ ಶಾಪದ ಕಾರಣದಿಂದಾಗಿ ವೃಷಭಧ್ವಜ ಅನ್ನೋ ಒಬ್ಬ ರಾಜ ದಂಪತಿಗಳಲ್ಲಿ ತುಳಸಿ ದೇವಿಯಾಗಿ ಹುಟ್ಟುತ್ತಾಳೆ. ಲಕ್ಷ್ಮೀದೇವಿಯ ಅಂಶದಿಂದ ತುಳಸಿ ಹುಟ್ಟಿರೋದ್ರಿಂದ ವಿಷ್ಣು ಪರಮಾತ್ಮನ ಮೇಲೆ ಅಪಾರವಾದ ಭಕ್ತಿ ಪ್ರೇಮ ಜೊತೆಗೆ ಮಹಾವಿಷ್ಣುವನ್ನೇ ನಾನು ಪತಿಯನ್ನಾಗಿ ಪಡಿಬೇಕು ಅಂತ ಹೇಳಿ ಇಚ್ಛೆಪಟ್ಟು ಅದಕ್ಕಾಗಿ ಬ್ರಹ್ಮನ ಕುರಿತು ತಪಸ್ಸನ್ನು ಮಾಡ್ತಾಳೆ. ತಪಸ್ಸಿಗೆ ಒಲಿದು ಭಗವಾನ್ ಬ್ರಹ್ಮದೇವರು ತುಳಸಿ ಮುಂದೆ ಬಂದು ಪ್ರತ್ಯಕ್ಷರಾಗ್ತಾರೆ. ಆಗ ಬ್ರಹ್ಮದೇವ ತುಳಸಿಗೆ ಈ ರೀತಿಯಾಗಿ ಹೇಳ್ತಾನೆ, ನೋಡಮ್ಮ, ಈ ಜನ್ಮದಲ್ಲಿ ಯಾವುದೋ ಒಂದು ಉದ್ದೇಶಕ್ಕೆ ನಿನ್ನ ಜನ್ಮ ಆಗಿದೆ. ಈ ಜನ್ಮದಲ್ಲಿ ನೀನು ಮಹಾವಿಷ್ಣುವನ್ನ ನಿನ್ನ ಪತಿಯನ್ನಾಗಿ ಪಡೆಯಲು ಸಾಧ್ಯವಿಲ್ಲ ಅಂತ ಹೇಳಿ ಕಲಿಯುಗ ಮುಗಿಯುವವರೆಗೂ ಇದ್ದು ಆ ನಂತರ ಮರಳಿ ವೈಕುಂಠವನ್ನು ನೀನು ಪಡೆಯುವೆ ಅಂತ ಹೇಳಿ ಬ್ರಹ್ಮದೇವ ಹೇಳ್ತಾನೆ. ಆಗ ತುಳಸಿ ದುಃಖಿತಳಾಗಿ, ನಾನು ನಿಮ್ಮ ಕುರಿತು ತಪಸ್ಸು ಮಾಡಿದ್ದೇ ವಿಷ್ಣುವನ್ನ ಪತಿಯನ್ನಾಗಿ ಪಡೆಯಲಿಕ್ಕೆ ಅಂತ ತುಳಸಿ ನೊಂದುಕೊಳ್ತಾ ಬ್ರಹ್ಮದೇವನಿಗೆ ತನ್ನ ದುಃಖವನ್ನು ತೋರಿಸ್ಕೊಳ್ತಾಳೆ. ಆಗ ಬ್ರಹ್ಮದೇವ ಹೇಳ್ತಾನೆ, ನೋಡು ತಾಯಿ, ಹಾಗಿದ್ರೂ ಕೂಡ ನೀನು ಈ ಜನ್ಮದಲ್ಲಿ ವಿಷ್ಣು ಅಂಶದಿಂದ ಹುಟ್ಟಿರೋನನ್ನ ನೀನು ವಿವಾಹವಾಗಿ ಪತಿಯನ್ನಾಗಿ ಪಡಿತೀಯ ಅಂತ ಹೇಳಿ ಬ್ರಹ್ಮದೇವ ವರ ಕೊಟ್ಟು ಅಂತರ್ಧಾನನಾಗ್ತಾನೆ. ಅಂದಿನಿಂದ ತುಳಸಿದೇವಿ ಪ್ರಪಂಚದಲ್ಲಿ ವಿಷ್ಣು ಅಂಶ ಯಾರಲ್ಲಿದೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಒಂದು ದಿನ ವಿನಾಯಕ ಚೌತಿ ದಿನ ಋಷಿಮುನಿಗಳು ನದಿಯಲ್ಲಿ ಸ್ನಾನ ಮಾಡಿ ಗಣೇಶ ಪ್ರತಿಮೆಯನ್ನು ತಯಾರಿಸಿ ಅದನ್ನು ಮರದ ಕೆಳಗಡೆ ಸ್ಥಾಪಿಸಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಗಣೇಶನ ತತ್ವವನ್ನು ಅಲ್ಲಿರುವ ಭಕ್ತಾದಿಗಳು ಮತ್ತು ಮಹರ್ಷಿಗಳಿಗೆ ಉಪದೇಶವನ್ನು ಕೊಡ್ತಾ ಇರ್ತಾರೆ. ಶುಕ್ಲಾಂ ಭರಧರಂ ವಿಷ್ಣು ಅನ್ನೋ ಶ್ಲೋಕವನ್ನು ಗಣೇಶನ ಮುಂದೆ ಹೇಳ್ತಾರೆ. ವಿಷ್ಣು ಅಂದರೆ ವಿಶ್ವವ್ಯಾಪಕವಾದಂತಹ ಶಕ್ತಿ ಅಂತರ್ಥ. ವಿಷ್ಣು ಗಣೇಶ ಇಬ್ಬರೂ ಕೂಡ ಒಂದೇ ಶಕ್ತಿಯ ಭಿನ್ನ ರೂಪ. ಆದರೆ ಶಕ್ತಿ ಒಂದೇ ಅಂದಾಗ ಈ ವಿಷಯವನ್ನು ತುಳಸಿದೇವಿ ತಿಳ್ಕೊಂಡು ವಿಷ್ಣು ಅಂಶದಲ್ಲಿರೋದು ಗಣೇಶ ಅಂತ ಅಂದ್ಕೊಂಡು ಆನಂದದಿಂದ ಸ್ವಾಮಿ ಅಂತ ಗಣೇಶನ ಪ್ರತಿಮೆಯನ್ನು ಬಿಗಿದಪ್ಪಿಕೊಳ್ತಾಳೆ. ಸ್ವಾಮಿ ನೀನೇ ನನ್ನ ಪತಿ ಅಂತ ಉದ್ಗರಿಸ್ತಾಳೆ. ಮತ್ತು ಸ್ವಾಮಿ ವಿಗ್ರಹಕ್ಕೆ ತುಳಸಿಯ ಹಾರ ಹಾಕಲು ಹೋದಾಗ ಗಣಪತಿಯು ವಿಗ್ರಹದಿಂದಲೇ ಉತ್ತರಿಸುತ್ತಾ, ನೋಡಮ್ಮ, ಮೋಹಾವೇಶದಿಂದ ದುಡುಕಬೇಡ, ನಾನು ನಿನ್ನ ಪತಿಯಲ್ಲ ಅಂತ ಗಣೇಶ ವಿಗ್ರಹದ ಕೈಗಳು ನಿಜವಾಗಿ ಬಂದು ತುಳಸಿಯನ್ನ ತಡೆಯುತ್ತೆ. ಆದರೂ ಕೂಡ ತುಳಸಿ ಮೋಹಾವೇಶದಿಂದ ಸ್ವಾಮಿ ಪ್ರತಿಮೆಯನ್ನು ಬಿಗಿದಪ್ಪಿಕೊಳ್ತಾಳೆ. ಕೊರಳಿನ ಹಾರವನ್ನು ಸ್ವಾಮಿಗೆ ಹಾಕೇ ಬಿಡ್ತಾಳೆ. ಭಗವಾನ್ ಗಣೇಶನು ಕುಪಿತನಾಗಿ ನಿಜರೂಪ ತೋರಿ ತುಳಸಿಯನ್ನು ನಿರಾಕರಿಸುತ್ತಾ, ಎಷ್ಟು ತಡೆದರೂ ಮೋಹಾವೇಶದಿಂದ ರಾಕ್ಷಸಿಯಾಗಿ ವರ್ತನೆ ಮಾಡಿದೆ. ಹಾಗಾಗಿ ತುಳಸಿದೇವಿ, ನಿನಗೆ ನಾನು ಶಾಪವನ್ನು ಕೊಡುತ್ತೇನೆ. ರಾಕ್ಷಸಳಾಗಿ ವರ್ತಿಸಿದಕ್ಕಾಗಿ ಒಬ್ಬ ರಾಕ್ಷಸನನ್ನೇ ನೀನು ಮದುವೆಯಾಗುವೆ, ಒಬ್ಬ ರಾಕ್ಷಸ ನಿನ್ನ ಪತಿಯಾಗಲಿ ಅಂತ ತುಳಸಿದೇವಿಗೆ ಗಣಪತಿ ಶಾಪ ಕೊಡ್ತಾನೆ. ನಂತರ ದುಃಖಿತಳಾದ ತುಳಸಿದೇವಿಯ ಸಲುವಾಗಿ ಋಷಿಮುನಿಗಳು ಹೇಳ್ತಾರೆ, ಸ್ವಾಮಿ, ವಿಷ್ಣುವನ್ನು ಪತಿಯನ್ನಾಗಿ ಪಡೆಯಬೇಕು ಅನ್ನೋದು ತುಳಸಿಯ ಇಚ್ಛೆ ಅಷ್ಟೇ, ಕಾಮಭಾವದಿಂದ ಅವಳು ಹಾಗೆ ಮಾಡಲಿಲ್ಲ. ಋಷಿಮುನಿಗಳು ಈ ರೀತಿಯಾಗಿ ಹೇಳಿದಾಗ ಆಗ ಗಣೇಶ ಸ್ವಾಮಿಯು, ಸರಿ, ತುಳಸೀದೇವಿಯ ಈ ಮಾಲೆ ವಿಷ್ಣುದೇವನಿಗೆ ಪರಮಪ್ರಿಯವಾಗಲಿ, ಬೇರೆಲ್ಲದಕ್ಕಿಂತ ಪರಮಪ್ರಿಯವಾಗುತ್ತೆ ಅಂತ ಹೇಳಿ ಗಣೇಶ ದೇವರು ಆಶೀರ್ವಾದವನ್ನು ಕೊಡ್ತಾರೆ. ಆಗ ತುಳಸಿ ಗಣಪತಿಗೆ ಹೇಳ್ತಾಳೆ, ಸ್ವಾಮಿ, ನನಗೆ ನಿನ್ನ ಸೇವೆಯ ಭಾಗ್ಯವನ್ನು ನೀಡು ಎಂದಾಗ ಗಣಪತಿಯು ಹೇಳ್ತಾನೆ, ಸರಿ, ಹಾಗೇ ಆಗಲಿ. ವಿನಾಯಕ ಚೌತಿ ದಿನದಲ್ಲಿ ಮಾತ್ರ ನನ್ನನ್ನು ತುಳಸಿ ಮಾಲೆಯಲ್ಲಿ ಅರ್ಚನೆ ಮಾಡಿ ಪೂಜೆಯನ್ನು ಮಾಡಲಿ. ಮಿಕ್ಕ ಇನ್ನಿತರೆ ದಿನಗಳಲ್ಲಿ ತುಳಸಿಯನ್ನು ನನ್ನ ಪೂಜೆಯಲ್ಲಿ ಉಪಯೋಗಿಸಿದರೆ ದೋಷ ಬರುತ್ತೆ ಅಂತ ಹೇಳಿ ಗಣೇಶ ದೇವರು ತಿಳಿಸ್ತಾರೆ. ವೀಕ್ಷಕರೇ, ಹಾಗಾಗಿ ವಿನಾಯಕ ಚೌತಿ ದಿವಸ ಮಾತ್ರ ಗಣೇಶನಿಗೆ ತುಳಸಿ ಹಾರ ಪೂಜೆ ಮಾಡ್ತಾರೆ. ಮಿಕ್ಕ ದಿನ ತುಳಸಿಯನ್ನು ಬಳಸಬಾರದು ಅಂತ ಪುರಾಣ ವಾಚವಾಗಿರುತ್ತೆ. ಹಿರಿಯರು ಇದನ್ನು ಹೇಳ್ತಾ ಇರ್ತಾರೆ. ಇವಿಷ್ಟು ಗಣಪತಿ ಪೂಜೆಯಲ್ಲಿ ತುಳಸಿಯನ್ನು ಯಾಕೆ ನಾವು ಬಳಸಬಾರದು ಅನ್ನೋದರ ಒಂದು ವಿಚಾರ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೃಷ್ಣ ಅರ್ಪಣಮಸ್ತು.